ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಯಾವನೇ ಭ್ರಷ್ಟ ಆದರೂ ಪತ್ರಕರ್ತ ಭ್ರಷ್ಟ ಆಗಬಾರ್ದಂತೆ, ಪತ್ರಕರ್ತ ಸ್ವಜನ ಪಕ್ಷಪಾತಿ ಆಗಬಾರ್ದಂತೆ. ಯಾವುದೇ ಕ್ಷೇತ್ರದ ಭ್ರಷ್ಟ ಆಗಲಿ, ಪತ್ರಕರ್ತ ಭ್ರಷ್ಟ ಆಗಬಾರ್ದು. ಆದರೆ ದುರಂತ ಏನಪ್ಪ ಅಂದರೆ, ಇವತ್ತು ನಮ್ಮ ದೇಶದಲ್ಲಿ ಪತ್ರಿಕೋದ್ಯಮ ಪತ್ರಿಕೋದ್ಯಮ ಅನ್ನೋದು ಭ್ರಷ್ಟಾಚಾರದಲ್ಲಿ ಮುಳುಗಿ ಏಳ್ತಾ ಇದೆ. ಯಾವ ಮಟ್ಟಕ್ಕೆ ಅಂದರೆ ಅದನ್ನೇ ತಿಂದು, ಅದನ್ನೇ ಹಾಸ್ಕೊಂಡು, ಅದನ್ನೇ ಹೊಚ್ಕೊಂಡು, ಅದನ್ನೇ ಮದುವೆನೇ ಮಾಡ್ಕೊಂಬಿಟ್ಟಿದ್ದಾರೆ. ಅಷ್ಟು ನೀಚ ಮಟ್ಟಕ್ಕೆ ಇವರು ಇಳಿದೋಗಿದ್ದಾರೆ ಇವತ್ತು. ಈಗ ನೀವು ನಾವೆಲ್ಲ ಟಿ ವಿ ನೋಡ್ತೀವಲ್ವ, ಅಲ್ಲಿ ಮನೋರಂಜನೆ ಚಾನಲ್ ಇರ್ತವೆ, ಮತ್ತು ಸ್ಪೋರ್ಟ್ಸ್ ಚಾನಲ್ಗಳಿರ್ತವೆ, ಟಿ ವಿ ಚಾನಲ್ಗಳು ಬರ್ತವೆ. ಮನೋರಂಜನೆ ಚಾನಲ್ಗಳು ಮತ್ತು ಸ್ಪೋರ್ಟ್ಸ್ ಚಾನಲ್ಗಳಿಗೆ ನಾವೆಲ್ಲ ದುಡ್ಡು ಪೇ ಮಾಡ್ತೀವಿ, ಅಂದರೆ ಒಂದಷ್ಟು ಚಾರ್ಜ್ ಮಾಡ್ತಾರೆ, ದುಡ್ಡು ಕೊಟ್ಟು ಟಿ ವಿ ನೋಡ್ತೀವಿ. ಆದರೆ ನ್ಯೂಸ್ ಚಾನಲ್ಗಳನ್ನ ಯಾರೂ ಸಹ ಪೇ ಮಾಡಲ್ಲ, ಫ್ರೀಯಾಗಿ ತೋರಿಸ್ತಾರೆ. ಫ್ರೀಯಾಗಿ ಅಂದರೆ ಅವ್ರಿಗೆ ಸಂಬಳ ಬೇಡವಾ? ಸುಮ್ಮನೆ ತೋರಿಸ್ಬಿಡ್ತಾರಾ? ಆ ಟಿ ವಿ ನಡೆಯೋದು ಹೆಂಗಾದರೆ? ನಿಮಗೆಲ್ಲರಿಗೂ ಗೊತ್ತು, ಅದು ಜಾಹೀರಾತು ಮೇಲೆ ನಿಂತಿದೆ. ಜಾಹೀರಾತು ಯಾರು ಕೊಡ್ತಾರೆ, ಆ ದುಡ್ಡಿಂದ ಆ ಟಿ ವಿಗಳು ನಡೀತವೆ, ನಮಗೆ ಫ್ರೀಯಾಗಿ ತೋರಿಸ್ತಾರೆ. ನಾನು ಹೇಳೋದು, ಒಬ್ಬ ಜಾಹೀರಾತು ಕೊಡ್ತಾವನೆ, ಕೋಟ್ಯಾಂತರ ದುಡ್ಡು ಕೊಡ್ತಾವನೆ ಅಂದರೆ ಅವನ ಸ್ವ ಹಿತಾಸಕ್ತಿಯನ್ನು ಇಟ್ಕೊಂಡದೆಲ್ಲ ಕೊಡ್ತಾನ? ಅವನದೇನೋ ವೈಯಕ್ತಿಕ ಲಾಭ ಇಲ್ದರ ಕೊಡ್ತಾನ? ಸುಮ್ಮ ಸುಮ್ಮನೆ ಕೊಡಲ್ಲ. ಅದು ಸರ್ಕಾರ ಕೊಡಲಿ, ಖಾಸಗಿ ಕಂಪ್ನಿಗಳು ಕೊಡಲಿ, ಯಾರೇ ಕೊಡಲಿ, ಯಾರೇ ಕೊಟ್ಟರು ಸಹ ಅವನ ಪದಾರ್ಥಗಳು ಸೇಲಾಗಬೇಕು. ಸರ್ಕಾರದ ಹಸಿ ಸುಳ್ಳಿನ ಪದಾರ್ಥಗಳು ಸೇಲಾಗಬೇಕು, ಅಥವಾ ಖಾಸಗಿ ಕಂಪ್ನಿಗಳು ಕೊಟ್ಟರೆ ಅವನ ಉದ್ಯಮ ನಡಿಬೇಕು. ಹಾಗೆ ಅಂದರೆ ಖಾಸಗಿಯವರ, ಅಂದರೆ ಖಾಸಗಿ ಅಥವಾ ಸರ್ಕಾರ ಯಾವ ಇವರ ಜಾಹೀರಾತು ಮೇಲೆ ನ್ಯೂಸ್ ಚಾನಲ್ಗಳು ನಿಂತಿದೆ ಅಂತ ಆಯಿತು. ಅದಕ್ಕಿಂತ ನೀವು ಜನಗಳ ಹತ್ರ ದುಡ್ಡು ತೊಗೊಳ್ಳಿ, ತೊಗೊಳ್ಳಿ ಜನಗಳ ಹತ್ರ ದುಡ್ಡು, ನ್ಯಾಯದಿಂದ ನಿಷ್ಠೂರತೆಯಿಂದ ಯಾವನಿಗೂ ಕೇರ್ ಮಾಡ್ದಲೆ, ಮುಖಾಮುಖಿ ನೋಡ್ದಲೆ, ಅದು ರಾಜಕಾರಣಿಗಳನ್ನ, ನ್ಯೂಸ್ ಚಾನಲ್ ಭಾಳ ಪ್ರಮುಖವಾದ್ದು ರಾಜಕಾರಣಿಗಳು, ಇಲ್ಲಿ ಅಧಿಕಾರಿಗಳು, ಭ್ರಷ್ಟ ವ್ಯವಸ್ಥೆ, ಈ ಮುಖವಾಡನ ಕಳಚಬೇಕಾಗತ್ತೆ. ಈ ಮಟ್ಟದಲ್ಲಿ ನೀವು ಕೆಲಸ ಮಾಡಬೇಕು. ತನಿಖೆಗಳು, ತನಿಖಾ ಪತ್ರಿಕೋದ್ಯಮ ಅಂತಾರಲ್ಲ, ಈ ಮ ಈ ನಿಟ್ಟಲ್ಲಿ ಕೆಲಸ ಮಾಡಬೇಕು. ಅದರಲ್ಲೂ ಸಹ ರಾಜಕಾರಣಿಗಳ ಯಾವನೇ ಆಗಲಿ, ಯಾವುದೇ ಪಕ್ಷ ಆಗಲಿ, ಆಡಳಿತದಲ್ಲಿ ಯಾವ ಪಕ್ಷ ಇದೆ, ಇವ್ರನ್ನ ತರಡೆ ತಗೊಳ್ಳೋಂಥದ್ದು, ಇವ್ರು ಬೆವರುಳಿಸೋಂಥದ್ದು, ಇವ್ರ ಬಗ್ಗೆ ಮಾತಾಡೋದು ವಸ್ತುನಿಷ್ಠವಾಗಿ, ವೈಯಕ್ತಿಕ ಅಲ್ಲ, ವಸ್ತುನಿಷ್ಠವಾಗಿ ಮಾತಾಡೋಂತಕ್ಕಂಥ ಇವ್ರ ಕೆಲಸ ಆಗಬೇಕು. ಆದರೆ ಈ ದೇಶದಲ್ಲಿ ನಡೀತಾ ಇದೆಯಾ ನಮ್ಮ ಕನ್ ಅಲ್ಲ, ಒಂದು ಥರದಲ್ಲಿ ನೀವು ಹಿಂದಿ ಬೆಲ್ಟಲ್ಲಿ ಪತ್ರಿ, ನಾರ್ತ್ ಇಂಡಿಯನ್ ಟಿ ವಿ ಚಾನಲ್ಗಳು ಮತ್ತೊಂದು ನ್ಯೂಸ್ ಚಾನಲ್ಗಳು ನೋಡಿದರೆ ಸ್ವಲ್ಪ ಮಟ್ಟಿಗಾದರೂ ಕನ್ನಡದ ಬೆಟ್ರು. ನನಗೆ ತೆಲುಗು, ತಮಿಳು ಮತ್ತೊಂದು ಗೊತ್ತಿಲ್ಲ, ಸ್ವಲ್ಪ ಮಟ್ಟಿಗಾರು ನೀವು ಕೇಳ್ಬೋದು. ಈ ಅಜಿತ್ ಮಖ ನೋಡಿ, ಈ ಪಬ್ಲಿಕ್ ಟಿ ವಿ ರಂಗನ, ಮತ್ತು ಇನ್ನೊಂದು ಯಾವ್ದು ಯಾವುದೋ ಬಂದಿದೆಯಲ್ಲಪ್ಪ, arnab gowswami ಕಕ್ಕ ಬಂದಿದೆಯಲ್ಲ ಇಲ್ಲಿ ರಿಪಬ್ಲಿಕ್ ಟಿ ವಿ, ಹಾಂ, ಇವ್ರನ್ನೆಲ್ಲ ನೋಡಿ ನೀವು ಹೇಳ್ಬೋದು, ಇವ್ರನ್ನೆಲ್ಲ ನೋಡಿ ಇದೇ ಮಾತು ಹೇಳ್ತಾ ಇದೆಯಾ ಅಂತ. ಇಲ್ಲ, ನಾನು ಹೇಳ್ತಾ ಇದ್ದು ಇಲ್ಲಿ ಕೆಟ್ಟನು ಒಳ್ಳೆಯನು ಅಂತಿಲ್ಲ, ಭ್ರಷ್ಟ ಸಾಚ ಅಂತಿಲ್ಲ, ಕಡಿಮೆ ಭ್ರಷ್ಟ ಕಡಿಮೆ ಜಾಸ್ತಿ ಭ್ರಷ್ಟ, ಕಡಿಮೆ ಕೆಟ್ಟವನು ಜಾಸ್ತಿ ಕೆಟ್ಟವನು ಅಂತ ಅಷ್ಟು ಹೇಳ್ತಾ ಇರೋದು. ನಾನು ಹಿಂದಿ ಚಾನಲಲ್ಲಿ ಈ ಬೆಲ್ಟ್ ಚಾನಲ್ಗಳಿದ್ದಾವೆ, ಟಿ ವಿ ಚಾನಲ್ಗಳು, ಅದು ಕಂಪೇರ್ ಮಾಡಿದರೆ ಸ್ವಲ್ಪ ಸ ಎಲ್ಲೋ ಒಂದು ಸಣ್ಣ ಮಟ್ಟದಲ್ಲಿ ಒಂದು ಸಣ್ಣ ಅಳುಕಿದೆ ಅವರಿಗೆ, ಕನ್ನಡಿಗರ ಭಯನೂ ಇದೆ, ಒಂದಷ್ಟು ಪ್ರಜ್ಞಾವಂತರಿದ್ದಾರೆ, ಒಂದು ಸಣ್ಣ ಅಳುಕಿ ಅದು ಇದೆ ಅಂತ ನಾನು ಹೇಳ್ತಾ ಇರೋದು ಅಷ್ಟೇ. ಆದರೆ ನಿಜವಾಗ್ಲೂ ಸಹ ಪ್ರಾಮಾಣಿಕವಾಗಿ ಪತ್ರಿಕೋದ್ಯಮದ ಏನು ಹೇಳ್ತಾರೆ ಪತ್ರಿಕೋದ್ಯಮದ ಒಂದು ಅದಕ್ಕೆ ನಿಷ್ಠೂರವಾಗಿ ನೀವು ನಿಯತ್ತಾಗಿ ಕೆಲಸ ಮಾಡಬೇಕು ಅಂದರೆ ಜನಗಳ ಹತ್ರ ದುಡ್ಡು ತೊಗೊಂಡು ಕೆಲಸ ಮಾಡಬೇಕು. ಈ ಸರ್ಕಾರ ಕೊಡುವ ಜಾಹೀರಾತುಗಳನ್ನು ನಂಬ್ಕೊಂಡು ಕುತ್ಕೊಂಡು ಕೆಲಸ ಮಾಡಿದರೆ ಅವರ ಹಿತಾಸಕ್ತಿಯನ್ನು ನೀವು ಕಾಪಾಡಲೇಬೇಕಾಗತ್ತೆ. ಅವ್ರು ಏನು ಹೇಳ್ತಾರೆ ಅದು ಮಾಡಲೇಬೇಕಾಗತ್ತೆ. ಇಲ್ಲ ಅಂದರೆ ನಿಮ್ಮ ಟಿ ವಿ ನಡೆಯಲ್ಲ, ಅದು ಎಲ್ರಿಗೂ ಗೊತ್ತು. ಅದಕ್ಕೋಸ್ಕರ ಹೇಳೋದು, ಜನಗಳ ಹತ್ರ ದುಡ್ಡು ತೊಗೊಳ್ಳಿ, ಇದು ಬೇಡ ಅಲ್ವಾ? ಜನಗಳು ಕೊಡೋದು ಕಮ್ಮಿ ಪಾಪ. ಕರ್ನಾಟಕದಲ್ಲಿ ನನಗೆ ಗೊತ್ತಿರೋಂಗೆ, ದೇಶದ ಮಟ್ಟಿಗೆ ಗೊತ್ತಿಲ್ಲ, ಕರ್ನಾಟಕದಲ್ಲಿ ಜಾಹೀರಾತು ಇಲ್ಲದಲೇ ಒಂದು ಪತ್ರಿಕೆ ನಡೆದಿದ್ದರೆ ಅದು ಲಂಕೇಶ್ ಪತ್ರಿಕೆ, ಟ್ಯಾಬ್ಲೆಟ್ ವಾರಪತ್ರಿಕೆ. ಸಾವಿರದ ಒಂಬೈನೂರ ಕಳೆದ ಶತಮಾನದ ಎಂಬತ್ತರ ದಶಕದಲ್ಲಿ ಪ್ರಾರಂಭವಾಗುತ್ತೆ. ಸುಮಾರು ಲಂಕೇಶ್ ಇಪ್ಪತ್ತು ವರ್ಷ ಪತ್ರಿಕೆ ನಡೆಸ್ತಾರೆ, ಜಾಹೀರಾತು ತೊಗೊಳಲ್ಲ. ಗೊತ್ತಿದೆ ನಿಮ್ಗೆ ಲಂಕೇಶ್ ಪತ್ರಿಕೆ ಇಡೀ ಕರ್ನಾಟಕ ಎಷ್ಟು ಸದ್ದು ಮಾಡ್ತು, ಅಧಿಕಾರಿಗಳು ರಾಜಕಾರಣಿ ನಡುಗ್ತಾಯಿದ್ರು. ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರನ ಬೀಳಲಿಕ್ಕೆ ಲಂಕೇಶ್ ಪತ್ರಿಕೆ ಕಾರಣ ಆಗುತ್ತೆ, ನೆನಪಿರಲಿ ನಿಮಗೆ. ಸಾವಿರದ ಒಂಬೈನೂರ ಎಂಬತ್ತ್ಮೂರರ ಗುಂಡೂರಾವ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಧೂಳಿಪಟ ಆಗಲಿಕ್ಕೆ ಲಂಕೇಶ್ ಪತ್ರಿಕೆ ಸಹ ಒಂದು ಕಾರಣ. ಸಂಪೂರ್ಣ ಅಲ್ಲದವರು ಸಹ ಭಾಳ ಪ್ರಮುಖವಾದ ಕಾರಣ ಲಂಕೇಶ್ ಪತ್ರಿಕೆ, ಗೊತ್ತಿದೆ ನಿಮಗೆಲ್ಲ. ಅಂದರೆ ಒಂದು ಸರ್ಕಾರ ತೆಗೆದು ಬಿಸಾಕೋ ತಾಕತ್ತು ಯಾಕಿತ್ತು ಅಂದರೆ ಅದು ಯಾವುದೇ ಸರ್ಕಾರದ ಮರ್ಜಿಲಿರಲಿಲ್ಲ. ಯಾವನೋ ಶ್ರೀಮಂತ ಕೊಡುವ ಜಾಹೀರಾತಲ್ಲಿ ಪತ್ರಿಕೆ ನಡೀತಾ ಇರಲಿಲ್ಲ. ಆ ಪತ್ರಿಕೆ ನಡೀತಿದ್ದು ಕನ್ನಡದ ಜಾಣ ಜಾಣೆಯರು ಅಂತ. ಇದು ಲ ಜಾಣ ಜಾಣೆಯರೊಂದು ಈ ಒಂದು ಪದವನ್ನು ಕೊಟ್ಟಿದ್ದು ಲಂಕೇಶ್. ಇದು ಜಾಣ ಜಾಣರ ಪತ್ರಿಕೆ ಅಂತ ಹೇಳ್ತಾಯಿದ್ರು. ಜನಸಾಮಾನ್ಯ ಕೊಡುವ ಹಣದಿಂದ ಪತ್ರಿಕೆ ನಡೀತಾ ಇತ್ತು. ಹಂಗಾಗಿ ಯಾವನು ಮರ್ಜಿಗೂ ಒಳಪಡ್ದಲೆ, ಮುಖ ಮೂತಿ ನೋಡ್ದಂಗೆ, ಯಾರಿಗೂ ಕೇರೆ ಮಾಡ್ದಂಗೆ ಲಂಕೇಶ್ ಮಾತಾಡ ಬರೀತಾ ಬರೆಸ್ತಾಯಿದ್ರು, ಅವರು ಸಹ ಬರೀತಾಯಿದ್ರು. ಅದು ಸಾಧ್ಯ ಆಗುತ್ತೆ ನಿಮಗೆ. ಅದು ಇವತ್ತಿನ ಪತ್ರಿಕೋದ್ಯಮದಲ್ಲಿ ನೋಡೋಕ್ಕೆ ಸಾಧ್ಯ ಇಲ್ಲ. ಲಂಕೇಶ್ ಒಂದು ಒಂದು ಒಳ್ಳೆಯ ಲೇಖನ ಬರೀತಾರೆ ಟೈಮ್ಸ್ ಪತ್ರಿಕೆ ಬಗ್ಗೆ, ಬ್ಯಾಡ್ ಟೈಮ್ಸ್ ಮತ್ತು ಗುಡ್ ಟೈಮ್ಸ್ ಅಂತ. ಅದನ್ನ ಸಪ್ರೇಟಾಗಿ ಒಂದು ದಿವಸ ನಾನು ಮಾತಾಡ್ತೇನೆ, ಅದಿಲ್ಲಿ ಬೇಡ. ನಾನು ಹೇಳೋದು ಇವತ್ತು ನೋಡಿದ್ರ ಯಾವುದೇ ಪಕ್ಷ ಯಾವುದು ಬಿ ಜೆ ಪಿ ಇರಲಿ, ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದೆ, ಒಕ್ಕೂಟ ಸರ್ಕಾರ ಬಿ ಜೆ ಪಿ ಇದೆ. ಇವರ ಉಳುಕುಗಳನ್ನು ಇವರು ಇವ್ರಿಗೆ ನೀವು ವಿರೋಧ ಪಕ್ಷವಾಗಿ ಪತ್ರಿಕೆಗಳು ಇರಬೇಕಾಗಿತ್ತಲ್ವ, ಇದ್ದೀರ ಯಾರಾದರೂ ಆತ್ಮ ಮುಟ್ಕೊಂಡು ನೋಡ್ಕೊಳ್ಳಿ. ಎಷ್ಟು ಅಸಹ್ಯವಾಗಿ ಒಂದು ಪಕ್ಷದ ಪರವಾಗಿ ಬಾಜಾ ಭಜಂತ್ರಿ ಬಾರಿಸ್ತೀರಾ, ಭಜನಾ ಮಂಡಳಿಗಳ ಥರ ನಡ್ಕೋತೀರಾ ಅಂದರೆ ಜನಗಳಿಗೆ ಕ್ಯಾಕರ್ಸಿ ಮಕ್ಕೋಗಿತಾರೆ ನಿಮಗೆ, ಆ ಮಟ್ಟಕ್ಕಾಗಿದೆ. ಇವತ್ತು ಡೆಲ್ಲಿಯಲ್ಲಿ ರೈತರು ಇವತ್ತು ಇಷ್ಟೆಲ್ಲ ಒದ್ದಾಡ್ತಾ ಇದ್ದಾರೆ ಅನ್ನದಾತರ ಬಗ್ಗೆ. ಎಷ್ಟು ಜನ ಟಿ ವಿಲಿ ತೋರಿಸ್ತಾ ಇದ್ದೀರಾ? ಹೋಸ್ತಲ್ಲೂ ಹಂಗೆ ಮಾಡಿದ್ರಿ. ರೈತರ ಸಮಸ್ಯೆ ನೀವು ತೋರಿಸ್ತಿಲ್ಲ, ಅಲ್ಲಿಂದ ಅವಘಡ ನಡೆಯುತ್ತಾ, ಅಲ್ಲಿಂದ ನಾಟಕ ಆಡ್ಕೊಂಡು ಓ ಖಾಲಿಸ್ತಾನಿಗಳು ಅಂತೇಳಿ ಅದು ಯಾವುದೋ ಬಾವುಟ ತೋರಿಸ್ಕೊಂಡು ಏನಾದ್ರು ಒಂದು ಕಿತಾಪತಿ ಮಾಡೋಕ್ಕೆ ನೋಡಿದ್ರಿ. ರೈತರ ಬಗ್ಗೆ ತೋರಿಸಿಲ್ಲ ನೀವು ಅಲ್ವಾ? ಅಷ್ಟೆಲ್ಲ ಬೇಡ. ಇವತ್ತು ಒಕ್ಕು ಒಂದು ಸಂತೋಷ ಏನಪ್ಪ ಅಂದರೆ, ನಮ್ಮ ಅಂತಿಮವಾಗಿ ನಾವು ನಂಬಿಕೆ ಇಟ್ಕೊಳ್ಳೋದು ನ್ಯಾಯಾಲಯದಲ್ಲಿ, ಕೋರ್ಟ್ ಬಗ್ಗೆ. ಸುಪ್ರೀಂ ಕೋರ್ಟಿಂದ ಎರಡು ಮೂರು ತೀರ್ಪು ನಮಗೆ ಸಮಾಧಾನ ಕೊಡೋಂಥ ಕೆಲಸ ಮಾಡಿದೆ. ಅಂದರೆ ಮರ್ಯಾದೆಗೆ, ದೇಶದ ಮರ್ಯಾದೆ ಉಳಿಸಿದೆ. ಯಾಕಂದರೆ ದೇಶದ ಪ್ರಧಾನಮಂತ್ರಿ ಈ ಘನತೆಯನ್ನು ಹಾಳು ಮಾಡ್ತಾಯಿದ್ದಾರೆ, ಮರ್ಯಾದೆ ಹಾಳು ಮಾಡ್ತಾಯಿದ್ದಾರೆ. ಅಲ್ಲದೆ ನಾವು ಯಾವ ಶತಮಾನದಲ್ಲಿದ್ದೀವಿ? ವೈಜ್ಞಾನಿಕ ಯುಗದಲ್ಲಿದ್ದೀವಿ. ಇಡೀ ಜಗತ್ತಿನ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಈ ದೇಶ ವೈಜ್ಞಾನಿಕವಾಗಿ, ವೈಚಾರಿಕವಾಗಿ ಜಗತ್ತಿನ ಜೊತೆ ಸ್ಪರ್ಧೆ ಮಾಡಬೇಕಲ್ವ, ದಾಪ್ಕಾಲ ಇಡಬೇಕಲ್ವ ನಾವು? ನೀವು ಮಾಡ್ತಾ ಇರೋದೇನು? ರಾಮ ಮಂದಿರ ಉದ್ಘಾಟನೆ ಆಯಿತು, ಒಂದು ದಿವಸ ಹೋಗ್ತೀರಾ ಬರ್ತೀರಾ, ಅದಲ್ಲ, ತಿಂಗಳಾಂಗಟ್ಲೆ ವಾರಾನುಗಟ್ಲೆ ತಯಾರಿ ಮಾಡಿಕೊಂಡು ನೀರಲ್ಲಿ ಮುಳ್ಕೊಂಡು ಅದು ಎಂತೆಂಥದ್ದು ನಾಮ ಇಟ್ಕೊಂಡು ವಿಚಿತ್ರ ವಿಚಿತ್ರ ಆಡ್ಕೊಂಡು ಒಬ್ಬ ಪ್ರಧಾನಿ ಅನ್ನೋದು ಮರಿದಾನೆ. ನಿಮ್ಮ ಮನೆ ಏನೋ ಮಗಳನ್ನ ಮ ಮಗನ ಮದುವೆ ಮಾಡ್ತಿದ್ರು, ಮದುವೆ ಕಾರ್ಯಕ್ರಮ ಅಂತ ನಡ್ಕೊಂಡ್ರಲ್ಲ, ಇದಾ ನಡ್ಕೊಳ್ಳೋದು. ಈಗ ನೋಡ್ರೆ ಎಂಥ ನವಿಲುಗರಿ ಇಟ್ಕೊಂಡು ನೀರೊಳಗೆಲ್ಲ ಮುಳುಗ್ಕೊಂಡು ಅದ್ಯಾವುದು ಪುರಾಣ ಕತೆ ದ್ವಾರಕೆ ಎತ್ತು ಮತ್ತು ಪುರಾಣವನ್ನೆಲ್ಲ ಒಬ್ಬ ಪ್ರಧಾನಮಂತ್ರಿ ಮಾಡೋ ಕೆಲಸನೇನ್ರಿ ಇದು? ನಗಲ್ವೇನ್ರಿ ಜಗತ್ತು? ಥೋ, ಇಂಥ ದೇಶದಲ್ಲಿ ಮಕ್ಕಳೇನು ಓದ್ತಾರಪ್ಪ? ಏನು ವಿದ್ಯೆ ಹೇಳ್ಕೊಡ್ತಾ ಇದ್ದೀರಾ ನೀವು? ಆ ಮಕ್ಕಳ ಮನಸ್ಥಿತಿ ಹೆಂಗೆ ಬೆಳೆಸ್ತಾ ಇದ್ದೀರಾ ನೀವು? ಏನು ಸ್ಪು ನೀವು ಯಾವ ರೀತಿಯಲ್ಲಿ ಮಾಡಲಾಗಬೇಕು? ಒಬ್ಬ ಪ್ರಧಾನಮಂತ್ರಿನ ಹೆಂಗೆ ನಾ ಮಕ್ಕಳು ಏನು ನಿಮ್ಮನ್ನ ಅನುಸರಿಸ್ಬೇಕು? ನಾಳೆ ನಾವು ನವಿಲುಗರಿ ಹಿಂದೆ ನವಿಲುಗರಿ ತಗೊಂಡು ಬುಕ್ ಇಟ್ಕೋತಿದ್ರಲ್ಲ ಮರಿಯಾಕತ್ತೆ ಅಂತ ಹೇಳ್ಬಿಟ್ಟು, ಆ ಥರ ಕಾಲೇಜ್ ಹುಡುಗರೆಲ್ಲ ಈಗ ಮರಿಯಾಕತ್ತೆ ನವಿಲುಗರಿ ಇಟ್ಕೋಬೇಕಪ್ಪ, ಆ ಮಟ್ಟಕ್ಕೆ ತಂದು ನಿಲ್ಲಿಸಿದ್ರೆ ಇವತ್ತು. ನಾನು ಕೇಳೋದು, ಮೀಡಿಯಾಗಳು, ಟಿ ವಿ ಚಾನಲ್ಗಳು ಇದ್ರ ಬಗ್ಗೆ ಎಲ್ಲಿ ಮಾತಾಡ್ತಾ ಇದ್ದಾರೆ? ಚಂಡೀಗಢದ ಕಾರ್ಪೊರೇಷನ್ ಚುನಾವಣೆಯಲ್ಲಿ ಬಿ ಜೆ ಪಿ ಪರವಾಗಿ ಚುನಾವಣಾಧಿಕಾರಿ ಏನೆಲ್ಲ ಮಾಡೋಕ್ಕೆ ಹೋದಾಗ ಗೊತ್ತಿದೆ ನಿಮಗೆ. ಓಪನ್ ಆಗಿ ಕ್ಯಾಮ್ರಾ ಇದೆ ಅಲ್ಲಿ, ಕಳ್ಳಂತರ ಮುಖ ನೋಡಬೇಕಾಯ್ತು, ಒಳ್ಳೆ ಕಳ್ಳ ಸಿಕ್ಬಿದ್ದಾಗ ಹೆಂಗೆ ಮಾಡ್ತಾರೆ ಆ ಥರ ಇತ್ತು. ಅಕ್ರಮ ಮಾಡೋಕ್ಕೆ ಹೋದ ರಾಜಾರೋಷವಾಗಿ. ಅಲ್ಲಿ ಕೊನೆಗೆ ಸುಪ್ರೀಂ ಕೋರ್ಟು ಕೋರ್ಟ್ ಮಧ್ಯೆ ಬಂದಿರೋದ್ರಿಂದ ಆಪ್ ಮತ್ತು ಕಾಂಗ್ರೆಸ್ಗೆ ಮೇಯರ್ ಸ್ಥಾನ ಸಿಗಂಗಾಯಿತು, ಕೋರ್ಟ್ ಮಧ್ಯಕ್ಕೆ ಬರಬೇಕಾಯಿತು. ಈ ರಾಜಾರೋಷವಾಗಿ ಬಟಾಬೈಲೆ ಅಕ್ರಮ ಮಾಡ್ತಾಯಿದ್ರು ಪ್ರಧಾನ ಒಂದು ಪಕ್ಷ ಕುಮ್ಮಕ್ಕಿನಿಂದ ಮಾಡ್ತಾವ್ರೆ ಅಂದರೆ ದೇಶದ ಮರ್ಯಾದೆ ಏನಾಗುತ್ತೆ? ಮತ್ತು ಬಿಲ್ಕಿಸ್ ಬಾನು ಪ್ರಕರಣ, ಕೊಲೆಗಾರರನ್ನ, ರೇಪಿಸ್ಟ್ಗಳನ್ನ ಸನ್ನಡಿ ಆಡ ಆಧಾರದ ಮೇಲೆ ಬಿಡುಗಡೆ ಮಾಡಿದ್ರಲ್ಲ, ಸುಪ್ರೀಂ ಕೋರ್ಟು ಅದ್ರ ಬಗ್ಗೆ ತೀರ್ಪು ಕೊಡ್ತು, ಮತ್ತೆ ಅವ್ರು ಒಳಗಾಕಿಸ್ತು. ಅದು ಇನ್ನೂ ಖುಷಿ ಏನಪ್ಪ ಅಂದರೆ ನಮ್ಮ ಕನ್ನಡದವ್ರವರು ನಾಗರತ್ನ ಅಂತ ಹೇಳ್ಬಿಟ್ಟು ನ್ಯಾಯಾಧೀಶರು. ಮತ್ತು ಎಲೆಕ್ಟ್ರೋ ಬಾಂಡ್ ಹಗಲು ದರೋಡೆ ಮಾಡಿದ್ರಲ್ಲ, ಹಗಲು ಭಾಳ ಸಾಚ ನಾವು ಏನೋ ಇನ್ನೊಬ್ರು ತಿನ್ನಲ್ಲ, ತಿನ್ನೋರಿಗೆ ಬಿಡಲ್ಲ ಅಂತೇಳಿ ನಾಟಕ ಆಡ್ತಿದ್ರಲ್ಲ, ಈ ಹಗಲು ದರೋಡೆ ದುಡ್ಡು, ಎಲೆಕ್ಟ್ರೋ ಬಾಂಡು, ಈ ಬಾಂಡ್ ದುಡ್ಡುಗಳೇ ಮೀಡಿಯಾಕ್ಕೆ ಬರ್ತಾ ಇರೋದು. ಮೀಡಿಯಾಗಳಿಗೆ ಸುಮ್ಮ ಸುಮ್ಮನೆ ಜಾಹೀರಾತು ಕೊಡ್ತಾಯಿಲ್ಲ. ಈ ಥರ ಅಡಬಿಟ್ಟಿ ದುಡ್ಡಿದೆಯಲ್ಲ, ಈ ಹಗಲು ದರೋಡೆ ಮಾಡಿದ ದುಡ್ಡು, ದರೋಡೆ ತಿಂದ ಮಕ್ಕ ತಿಂದಂಥವ್ರ ಮಕ್ಕಳು ಇನ್ನೇನು ಇನ್ನೇನು ಮಾಡ್ತಾರೆ ರೀ? ಇವರು ಕಳ್ಳತನ ಆಗೋದು. ಕಳ್ತನ ಮಾಡಿ ತಂದ್ಕೊಟ್ಟು ದುಡ್ಡಲ್ಲಿ ಹುಟ್ಟಿದ ಮಕ್ಕಳು ಇವರು, ಇವರು ಕಳ್ಳರ ಪರ ಹತ್ರ ನಿಂತ್ಕೊಳ್ಳೋದು, ಇವರು ದೊಡ್ಡ ಕಳ್ಳರಲ್ವಾ ಈ ಮೀಡಿಯಾದವರು? ಅದೇ ನಾವು ಬಿಟ್ಟಿ ಚಾನಲ್ ನೋಡ್ತಿರ್ತೀವಲ್ಲ, ಫ್ರೀಯೇ ತೋರಿಸ್ತಾರೆ ನಮಗೆ ಅಂತ, ಇಲ್ಲಿ ಬರುತ್ತೆ ನೋಡಿ ಇಂಥ ದುಡ್ಡುಗಳು. ಇಂಥ ದಗಲ್ಬಾಜಿತನದ ದರೋಡೆ ಹೊಡೆದಂಥ ದುಡ್ಡಲ್ಲಿ ಟಿ ವಿಗಳಿಗೆ ಕೋಟ್ಯಾಂತರ ರೂಪಾಯಿ ಜಾಹೀರಾತು ಕೊಟ್ಟು ತಮ್ಮ ಭಜನಾ ಮಂಡಳಿ ಥರ ಮಾಡ್ಕೊಂಡಿದಾರಲ್ಲ ಮೀಡಿಯಾಗಳು. ಇದು ಇದಕ್ಕಿಂತ ಜನಗಳ ಹತ್ರ ದುಡ್ಡು ತೊಗೊಂಡು ನೀವು ನಿಷ್ಠೂರವಾಗಿ ಪತ್ರಿಕೋದ್ಯಮಕ್ಕೆ ಚ್ಯುತಿ ಬರಂಗೆ ನಡೆಸ್ಬೋದಿತ್ತಲ್ವ? ಹ್ಞೂ. ಮತ್ತು ಖಾಸಗಿ ಚ ಮನರಂಜನೆ ಚಾನಲ್ ಏನು ತೋರಿಸ್ತಾರೋ ಆ ಕೆಲಸಕ್ಕೆ ನೀವು ಹಿಡಿದಿರ. ಒಬ್ಬ ಸಿನಿಮಾದವ್ರು ಮೊನ್ನೆ ನೋಡಿ ದರ್ಶನ್ ಮತ್ತು ಇವರಿದಾರಲ್ಲ ಉಮಾಪತಿ ಗೌಡ, ಇವರ ಒಂದು ಏನೋ ಅವರವ್ರ ಸಮಸ್ಯೆ ಏನಾಯಿತು ಅದನ್ನು ದೊಡ್ಡದಾಗಿ ಕುತ್ಕೊಂಡು ಬಿಂಬಿಸೋಕೆ ಶುರು ಮಾಡಿದ್ರಿ. ಜನಗಳಿಗೆ ಬಂದು ಲಾಭ ಏನು ರೀ ಅದರಲ್ಲಿ? ಜನಕ್ಕೆ ಬಂದು ಲಾಭ ಏನು? ಜನಗಳ ಬಗ್ಗೆ ಮಾತಾಡಿ, Electoral bonds ಬಗ್ಗೆ ಮಾತಾಡಿ. ಇವತ್ತು ನೀವು ಮಾತಾಡ್ತಾ ಇಲ್ಲ. ಬಿಲ್ಕಿಸ್ ಬಾನು ಪ್ರಕರಣದ ಬಗ್ಗೆ ಮಾತಾಡಿ, ಮಾತಾಡ್ತಾ ಇಲ್ಲ. ಚಂಡೀಗಢದ ಚುನಾವಣೆ ಭಾಳ ಎಷ್ಟು ಇಂಪಾರ್ಟೆಂಟ್ ಅದು, ಅದ್ರ ಬಗ್ಗೆ ಮಾತಾಡಿ, ಮಾತಾಡ್ತಾ ಇಲ್ಲ. ಮತ್ತು ಯಾವತ್ತು ಮಾತಾಡೋದು ನೀವು? ನಿಮ್ಮ ಕೆಲಸ ಏನು ಹಂಗಾದ್ರೆ? ಇಲ್ಲ ಬರೀ ಕ್ರಿಕೆಟ್ ಬಗ್ಗೆ ತೋರ್ಸೋಕೆ ಕೂತ್ಕೊಳೋದು. ಸ್ಪೋರ್ಟ್ಸ್ ಅಂದರೆ ಬರೀ ಕ್ರಿಕೆಟ್ ಇವರಿಗೆ ಗಂಟೆಗಟ್ಟಲೆ. ನಿಜವಾಗ್ಲೂ ಸಹ ನೀವು ಅವಾಗಲೇ ಹೇಳಿದ್ದೆ ನಾನು, ಯಾರೇ ಭ್ರಷ್ಟ ಆದರೂ ಪತ್ರಿಕೋ ಪತ್ರಕರ್ತ ಭ್ರಷ್ಟ ಆಗಬಾರ್ದು ಅಂತ ಹೇಳ್ಬಿಟ್ಟು. ಭ್ರಷ್ಟಾಚಾರ ದುಡ್ಡು ತೊಗೊಂಡು ತಿನ್ಕೊಂಡು ನೀವು ಈ ಥರ, ಅದಕ್ಕೆ ಜನ ಛೀ ತೂಂತು ಉಗಿತಾ ಇರೋದು ನಿಮಗೆ. ರೈತರ ಸಮಸ್ಯೆ ತೋರಿಸಲ್ಲ. ಆ ಇನ್ನೊಬ್ಬ ಇವಾಗ ಹೇಳಿದ್ನಲ್ಲ ಅಲ್ಲಿ ಹಿಂದಿ ಚಾನಲ್ ಬೆಲ್ಟಿನ ಚಾನಲ್ಗಳು ಇದಕ್ಕಿಂತ ವರ್ಸ್ಟ್ ಆಗೋಗಿದೆ ಅಂತ. arnab gowswami ಎಡ್ಬಿಡಂಗಿ ಅವನು ಕನ್ನಡದಲ್ಲಿ ಶುರು ಮಾಡಿದ್ದಾನೆ. ಇದೇ ಈ ಸುವರ್ಣದಿದ್ದ ಇನ್ನೊಂದು ಮುಖ ಅಲ್ಲಿ ಹೋಯ್ತು ಅಷ್ಟೇ. ಯಾಕೆಂದರೆ ನೋಡಿ, ಸುವರ್ಣ ಚಾನಲ್ ಅಲ್ಲಿ ಭಾಳ ಎಂಬತ್ತು ಪರ್ಸೆಂಟ್ ಶೇರ್ ಇರೋದು Rajeev Chandrashekhar, B J P minister. ಅಂದ್ರೆ ಟಿ ವಿ ಚಾನಲ್ ನಿಲುವೇನೇ ಇರುತ್ತೆ. ಇವತ್ತಿನವರೆಗೂ ಸುವರ್ಣದಲ್ಲಿ ಮೋದಿಯವರು ತುತ್ತೂರಿಯ ಕೆಲಸ ಮಾಡ್ತಿದ್ದಾರೆ. ಮತ್ತು ಹಂಗೆ ಪಬ್ಲಿಕ್ ಟಿ ವಿ ದುಡ್ಡು ಹಾಕಿರೋ ಯಾರು? ರಾಕ್ಲೈನ್ ವೆಂಕಟೇಶು, ರಾಕ್ಲೈನ್ ವೆಂಕಟೇಶ್ ನಾಯ್ಡು ಮತ್ತು ಮುನಿರತ್ನಂ ನಾಯ್ಡು ನೇರವಾಗಿ ಅಲ್ದವರು ಬೇರೆ ಇಂಡೈರೆಕ್ಟಾಗಿ ದುಡ್ಡಿದೆ ಅವ್ರದಲ್ಲಿ. ಅವನು ಲಾರಿ ವೇಲು ನಾಯ್ಡು ಅಲ್ವಾ? ಇವ್ರುಗಳ ವಿಚಾರ ಬಂದಾಗ ಪಬ್ಲಿಕ್ ಟಿ ವಿ ನಿಲುವೇನಾಗಿರುತ್ತೆ? ಯಾಕೆ ಮುನಿರತ್ನವ್ರದ್ದು ವೋಟರ್ I D ಸಮಸ್ಯೆ ದೊಡ್ಡದಾಗಾಯಿತು? ಆಮೇಲೆ ನಿಮ್ಗೆ ಗೊತ್ತಿದೆ ಫೈಲ್ಗಳ ವಿಚಾರದಲ್ಲಾಯಿತು, ಕಾರ್ಪೊರೇಷನ್ ಫೈಲ್ಗಳು, ಅದ್ರ ಬಗ್ಗೆ ಇವು ನಿಲುವೇನಿತ್ತು? ಮಾತಾಡೋಕ್ಕಾಗುತ್ತೆ ಅವ್ರಿಗೆ? ಆಗಲ್ಲ. ಯಾವತ್ತೂ ಸಹ ಮೀಡಿಯಾಗಳು ಜನಸಾಮಾನ್ಯನ ದುಡ್ಡಿನಿಂದ ನಡೆಯುತ್ತೋ ಬೆಳೀತಾ ಹೋಗುತ್ತೋ ಆವಾಗ ನಿಮಗೆ ನೈತಿಕತೆ ಉಳ್ಕೊಳ್ಳುತ್ತೆ. ಇಲ್ಲಾಂದರೆ ಯಾವುದೇ ನೈತಿಕತೆ ಇಲ್ಲದೆ ದೊಡ್ಡ ಡೋಂಗಿಗಳಾಗಿರ್ತೀರ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.